ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಭವಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸ ವರೇಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಸದ್ಭಕ್ತರೇ, ವಿಶೇಷವಾಗಿ ಇವತ್ತಿನ ನುಡಿ ಸ್ಮರಣೆ ನಮನ 310ನೇ ನುಡಿ ಸ್ಮರಣೆ ನಮನ. ಭಗವಂತ 309 ನುಡಿ ಸ್ಮರಣೆಗಳನ್ನು ನನ್ನಿಂದ ಮಾಡಿಸಿ ನನಗೊಂದು ಪುಣ್ಯವನ್ನು ಕೊಟ್ಟಿರ್ತಕ್ಕಂಥ ಆ ಶ್ರೀಮನ್ನಾರಾಯಣನಿಗೆ ಶಿರಸಾಷ್ಟಾಂಗ ಪೂರ್ವಕ ನಮಸ್ಕಾರ ಸಲ್ಲಿಸ್ತಾ, ಇವತ್ತಿನ ನುಡಿ ಸ್ಮರಣೆ ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಯತಿ 35ನೇ ಯತಿ ಶ್ರೇಷ್ಠರು ಅಂತ ಹೇಳಿದರೆ ಸುಯಮೀಂದ್ರ ತೀರ್ಥ ಶ್ರೀಪಾದಂಗಳವರು. ಸುವ್ರತೇಂದ್ರ ತೀರ್ಥ ಶ್ರೀಪಾದಂಗಳ ಕಡೆಯಿಂದ ಅವರು ಆಶ್ರಮ ಸ್ವೀಕಾರ ಮಾಡಿ ಮುಂದೆ ಸುಜೇಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಅವರು ಆಶ್ರಮ ಕೊಟ್ಟರು. ಅಂದರೆ ಸುಯಮೀಂದ್ರ ತೀರ್ಥರ ಒಂದು ವಿಶೇಷತೆ ಏನಂತ ಹೇಳಿದರೆ, ಅವರು ಅವರ ಒಂದು ಕಾಲದಲ್ಲಿ ಇವತ್ತು ಮಂತ್ರಾಲಯ ಅಂತ ನಾವೇನು ನೋಡ್ತಾ ಇದ್ದೀವಿ, ಕೇವಲ ಕೆಲವೇ ಜನ ಭಕ್ತರಿಗೆ ಸೀಮಿತವಾಗಿತ್ತು. ಅದರ ತೀರ್ಥಯಾತ್ರಾ ಕ್ಷೇತ್ರವನ್ನಾಗಿ ಮಾಡಿದವರು ಸುಯಮೀಂದ್ರ ತೀರ್ಥ ಶ್ರೀಪಾದಂಗಳವರು. ಅಲ್ಲಿರ್ತಕ್ಕಂಥ ಆ ಪೂಜಾ ಪದ್ಧತಿ ಇರಬಹುದು, ಅಲ್ಲಿ ಮುಂಜಾನಿಂದ ಸಾಯಂಕಾಲ ಏನೇನು ಕಾರ್ಯಕ್ರಮ ಆಗಬೇಕು ಅನ್ನೋದನ್ನು ಮಾಡಿಸಿದವರು. ಆಮೇಲೆ ಅಲ್ಲಿ ಮಂತ್ರಾಲಯ ನಡೆತಕ್ಕಂತಹ ಕಾರ್ಯಕ್ರಮಗಳನ್ನು ಇಡೀ ಮಂತ್ರಾಲಯಕ್ಕೆ ಕೇಳಿಸುವ ಹಾಗೆ ಧ್ವನಿವರ್ಧಕ ವ್ಯವಸ್ಥೆಯನ್ನು ಮಾಡಿ ಮೂಲೆ ಮೂಲೆಗೆ ಆ ಧ್ವನಿವರ್ಧಕ ಮಾಡಿ ಎಲ್ಲರೂ ಕೂತಲ್ಲೇ ಮಂತ್ರಾಲಯ ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ಕೇಳುವ ಭಾಗ್ಯ ಮಾಡಿದವರು ಸುಯಮೀಂದ್ರ ತೀರ್ಥ ಶ್ರೀಪಾದಂಗಳವರು. ಅಲ್ಲಿ ಪರಿಮಳ ಸಂಶೋಧನಾ ಮತ್ತು ಪರಿಮಳ ಪ್ರಕಾಶನ ಮಂದಿರ ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಸುಯಮೀಂದ್ರ ತೀರ್ಥ ಶ್ರೀಪಾದಂಗಳವರು ಸಲ್ತಾ ಇದೆ. ಅವರ ಕಾಲದಲ್ಲಿ ಅತ್ಯಂತ ಉತ್ತಂಗವಾಗಿ ಮಂತ್ರಾಲಯ ಕೂಡ ಬೆಳೀತು. ಒಂದು ಆ ಮಂತ್ರಾಲಯಕ್ಕೆ ಕಾಮಧೇನು ಕಲ್ಪವೃಕ್ಷವಾಗಿ ಆ ಮಂತ್ರಾಲಯ ಆ ಪುರವನ್ನೇ ಹೊಸ ನಿರ್ಮಾಣ ಮಾಡಿದ ಕೀರ್ತಿ ಸುಯಮೀಂದ್ರ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಸಾಧಾರಣ 34 ವರ್ಷ ಪೀಠದಲ್ಲಿದ್ದಂಥ ಮಹಾನುಭಾವರು ನಮ್ಮ ಸುಯಮೀಂದ್ರ ತೀರ್ಥ ಶ್ರೀಪಾದಂಗಳವರು. ಅವರ ಒಂದು ಕಾರುಣ್ಯ ಕಡೆ, ಯಾಕಂದರೆ ಅವರು 19ನೇ ಶತಮಾನದಲ್ಲಿ ಇದ್ದಂಥ ಯತಿ ಶ್ರೇಷ್ಠರು. ಅಂಥ ಯತಿ ಶ್ರೇಷ್ಠರ ಸ್ಮರಣೆಯನ್ನು ಮಾಡಿದಾಗ ನಮಗೆ ಮೂವರ ಒಂದು ನಾಮಸ್ಮರಣೆ ಮಾಡ್ತಕ್ಕಂಥ ಭಾಗ್ಯ ನಮಗೆ ಬರ್ತಾ ಇದೆ. ಅಂಥ ಒಂದು ಭಾಗ್ಯಕ್ಕೆ ಕಾರಣಕರ್ತರು ಅಂತ ಹೇಳಿದರೆ ಸುಯಮೀಂದ್ರ ತೀರ್ಥ ಶ್ರೀಪಾದಂಗಳವರು. ಅವರ ಸ್ಮರಣೆಯನ್ನು ಮಾಡೋಣ. ಅದಾದ ನಂತರ ಆ ಒಂದು ಭಾಗದಲ್ಲಿ ಈ ಅಮಾವಾಸ್ಯೆ ಅಂತ ನಾವೇನು ಮಾಡ್ತೀವಿ, ಮಾರ್ಗಶಿರ ಅಮಾವಾಸ್ಯೆಯಲ್ಲಿ ಇನ್ನೊಬ್ಬ ದಾಸಶ್ರೇಷ್ಠರ ಒಂದು ಸ್ಮರಣೆಯನ್ನು ಕೂಡ ನಾವು ಮಾಡಬೇಕು. ಅವರು ಯಾರಂತ ಹೇಳಿದರೆ ಗುರು ಶ್ರೀ ವಿಠ್ಠಲರು. ಹುಂಡೇಕಾರ ದಾಸರಿಂದ ಅವರು ದಾಸ ದೀಕ್ಷೆಯನ್ನು ಪಡೆದುಕೊಂಡು ಹುಂಡೇಕಾರ ಅಂತಂತ ಹೇಳಿದರೆ ಅವರಿಗೆ ಶ್ರೀಶ ವಿಠಲರು, ಬಹುಶಃ ಅವರ ತಂದೆಯವರು ಇರಬೇಕು ಅವರು. ಆ ಶ್ರೀಶ ವಿಠಲರ ಒಂದು ದಾಸ ದೀಕ್ಷೆಯನ್ನು ಕೊಟ್ಟು ಆ ಗುರು ಶ್ರೀಶ ವಿಠಲ ಅಂತ ಅನಂಕಿತ ಕೊಟ್ಟರು. ಹೀಗಾಗಿ ಸಾಕಷ್ಟು ದೇವರನ್ನು ಮಾಡಿದರು. ಇವತ್ತು ರಾಯರ ಹಾಡಿನಲ್ಲಿ ಪ್ರತಿಯೊಂದು ಅಷ್ಟೋತ್ತರ ಮಂಡಳಿಯಲ್ಲಿ ಹಾಡ್ತಕ್ಕಂಥ ಏಕೈಕ ಹಾಡು ಅಂತ ಹೇಳಿದ್ರೆ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ ಹಾಡಿನ ಕರ್ತರು ಸಾಹಿತ್ಯಕಾರರು ಅಂತ ಹೇಳಿದರೆ ಇವತ್ತು ನಮಗೆ ಗುರು ಶ್ರೀಶ ವಿಠಲರು. ಅದಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದರೆ ಸ್ತುತಿರತ್ನ ಮಾಲ ಅಂತ ಹೇಳಿ ನಾವು ಆ ಏನಿದೆ ಆ ಸ್ತುತಿರತ್ನ ಮಾಲ ಆ ಒಂದೊಂದು ನುಡಿ ಆ ಶ್ರೀನಿವಾಸ ದಯನಿದೆ ಭಾನುಕೋಟಿ ತೇಜ ಲಾವಣ್ಯ ಮೂರ್ತಿ ಶ್ರೀ ವೆಂಕಟೇಶಗೆ ನಮೋ ನಮೋ ಮಾಡಿ ಸಾಹಿತ್ಯವನ್ನು ಹಾಡಿನ ರೂಪ ಇವತ್ತಿಗೂ ಎಲ್ಲರ ಭಕ್ತರ ಮನೆಗಳಲ್ಲಿ ಏಕಾದಶಿಯ ಜಾಗರಣೆಗಳಲ್ಲಿ ಹಾಡ್ತಕ್ಕಂಥ ಒಂದು ದೊಡ್ಡ ಒಂದು ಸ್ತೋತ್ರ, ಒಂದು ಸ್ತೋತ್ರರತ್ನ ಮಾಲವನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಗುರು ಶ್ರೀಶ ವಿಠಲರಿಗೆ ಸಲ್ತಾ ಇದೆ. ಕುಂಟೋಜಿ ಗ್ರಾಮದಲ್ಲಿ, ಅದು ಕುಂಟೋಜಿ ಅಂದರೆ ಗಂಗಾವತಿ ತಾಲೂಕು, ನಮ್ಮ ಕನಕಗಿರಿ ಹತ್ತಿರತಕ್ಕಂಥ ಸಣ್ಣ ಗ್ರಾಮದಲ್ಲಿ ಅವರು 17ನೇ ಅವರು ಜನನ ಆಯಿತು. ಅದಾದ ನಂತರ ಮುಂದೆ ಅದೇ ಕುಂಟೋಜಿ ಗ್ರಾಮದಲ್ಲಿ ಅವರ ಒಂದು ಕಟ್ಟೆ ಕೂಡ ಇದೆ. ಆ ಕಟ್ಟೆಯನ್ನು ನೋಡಬೇಕು. ಅಲ್ಲಿ ಕಟ್ಟೆ ಹತ್ತಿರ ಯಾರಾದರೂ ಮಲ್ಕೊಂಡ್ರೆ ಸಾಕು, ಒಳ್ಳೆ ಉತ್ತಮವಾದ ಸ್ವಪ್ನವಾಗಿ ಅವರಿಗೆ ಅನುಗ್ರಹ ಆಗತಕ್ಕಂಥ ಒಂದು ಪದ್ಧತಿ ಇವತ್ತಿಗೂ ಅಲ್ಲಿ ಆ ಒಂದು ಗ್ರಾಮದಲ್ಲಿ ನಡೀತಾ ಇದೆ. ಅಂಥ ಆ ಒಂದು ಮನೆತನ ಅಂತ ಹೇಳಿದ್ರೆ ಇವತ್ತು ವೈದ್ಯರ ಕುಟುಂಬ ಕೂಡ ನಾವು ಅಲ್ಲಿ ನೋಡ್ಬೋದು. ಗುರು ಶ್ರೀ ವಿಠಲರ ಸ್ಮರಣೆ, ಗುರು ಶ್ರೀ ವಿಠಲರ ಸಾಹಿತ್ಯ, ಗುರು ಶ್ರೀ ವಿಠಲರ ಒಂದು ದಾಸ ದೀಕ್ಷೆ ಇವತ್ತಿಗೂ ನಮಗೆಲ್ಲರಿಗೂ ಮಾರ್ಗದರ್ಶನ. ಇವತ್ತು ಸಾಕಷ್ಟು ಹಾಡುಗಳನ್ನು ರಾಯರ ಮೇಲೆ ಮಾಡಿದಂಥ ಕೀರ್ತಿ ನಮ್ಮ ಗುರು ಶ್ರೀ ವಿಠಲರಿಗೆ ಸಲ್ತಾ ಇದೆ. ಗುರು ಶ್ರೀ ವಿಠಲರ ಸ್ಮರಣೆ ಮಾಡಿದಾಗ ಶ್ರೀ ವಿಠಲರ ಸ್ಮರಣೆ ಕೂಡ ಆಗ್ತಾ ಇದೆ. ಅಂದರೆ ಜಗನ್ನಾಥದಾಸರ ಪರಂಪರೆಯಲ್ಲಿ ಬಂದಿರತಕ್ಕಂಥ ಒಂದು ಭಾಗ ಇದು. ಅಂಥ ಅವರ ಗುರು ಶ್ರೀ ವಿಠಲರ ಸ್ಮರಣೆಯನ್ನು ನಾವು ನೀವು ಮಾಡೋಣ ಅಂತ ಹೇಳ್ತಾ, ಆ ದಾಸರ ಶ್ರೇಷ್ಠರ ಯತಿ ಶ್ರೇಷ್ಠರ ನಾವು ಆರಾಧನೆ ಮಾಡೋ ಉದ್ದೇಶ ಅಂತ ಹೇಳಿದರೆ ಕೇವಲ ಅಲ್ಲಿ ಹೋಗಿ ನಾವು ಊಟ ಮಾಡೋ ಬಂದುದಲ್ಲ, ಅಲ್ಲಿರ್ತಕ್ಕಂಥ ಮಹಿಮೆ ತಿಳ್ಕೋಬೇಕು, ಅಲ್ಲಿರ್ತಕ್ಕಂಥ ಅವ್ರು ಏನು ಹಾಡುಗಳು ರಚನೆ ಮಾಡೋದು ಕೇಳಬೇಕು, ಆ ಭಜನೆಯಲ್ಲಿ ಭಾಗವಹಿಸಬೇಕು. ಅಂದಾಗ ಮಾತ್ರ ಆ ದಾಸ ಶ್ರೇಷ್ಠರ ಯತಿ ವರೇಣ್ಯರ ಅನುಗ್ರಹ ನಮಗೆ ಖಂಡಿತ ಆಗಲಿ ಅಂತಕ್ಕಂದರೆ, ಸುವಿಮೇಂದ್ರ ತೀರ್ಥರ ವೃಂದಾವನ ಇಲ್ಲಿ ಅಂತ ಹೇಳಿದರೆ ನೀವು ಮಂತ್ರಾಲಯಕ್ಕೆ ಹೋದಾಗ ಎಡಗಡೆ ಒಂದು ನಾಲ್ಕೈದು ವೃಂದಾವನಗಳಿದೆ. ಅಲ್ಲಿ ಸುಷುಮೇಂದ್ರ ತೀರ್ಥರ ವೃಂದಾವನ ಕೂಡ ಒಂದು, ಅದರ ಒಂದು ಹತ್ತಿರದಲ್ಲೇ ಇರತಕ್ಕಂಥದ್ದು ಸುವಿಮೇಂದ್ರ ತೀರ್ಥರು. ಯಾಕಂತ ಹೇಳಿದರೆ ಅವ್ರು ಹೇಳಿದಂಥ ಇಂಥ ಭಾಗ್ಯ ನನಗೆ ಸಿಗುವುದಿಲ್ಲ, ನನ್ನ ವೃಂದಾವನ ಈ ಸ್ಥಳದಲ್ಲೇ ಮಾಡ ಅಂತ ಹೇಳಿ ಒಂದು ಆದೇಶದಂತೆ ಇವತ್ತು ಅಲ್ಲಿ ಮಾಡಿದ್ದಾರೆ. ನೀವು ಮಂತ್ರಾಲಯಕ್ಕೆ ಹೋದಾಗ ಶ್ರೀ ರಾಘವೇಂದ್ರ ಸ್ವಾಮಿಗಳು ವಾದೀಂದ್ರ ತೀರ್ಥರ ದರ್ಶನ ಆದ ನಂತರ ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಅಲ್ಲಿ ಸುಷುಮೇಂದ್ರ ತೀರ್ಥರ ಸುವಿಮೇಂದ್ರ ತೀರ್ಥರ ಮತ್ತು ಇತರ ಶ್ರೇಷ್ಠರ ದರ್ಶನ ಮಾಡಿರಿ. ನಮಗೆ ಅಲ್ಲಿ ಆ ಮಠ ಈ ಮಠ ಅಂತಿಲ್ಲ, ನಮಗೆ ಒಂದೇ ಒಂದು ಅಂತ ಹೇಳಿದ್ರೆ ಆ ಮಧ್ವ ಮಠ, ಮಧ್ವ ತತ್ವ, ಮಧ್ವ ಸಿದ್ಧಾಂತ ಇರತಕ್ಕಂಥ ಎಲ್ಲ ಮಠಗಳನ್ನು ನಾವೆಲ್ಲರೂ ಗೌರವಿಸಬೇಕು. ಯಾವುದೇ ಮಠದ ಇರ್ಬೋದು, ಯಾವುದೇ ತ್ರಿಮತರಸ್ಥ ಮಠಗಳು ಇರ್ಬೋದು, ಯಾಕಂದ್ರೆ ಹೇಳಿದರೆ ಅವಕ್ಕೆ ನಾವು ಗೌರವವನ್ನು ಕೊಡಬೇಕು. ಅಲ್ಲಿರ್ತಕ್ಕಂಥ ಅವ್ರ ಸಿದ್ಧಿ, ಅವರ ತಪಸ್ಸು ನಮಗೆ ಗೊತ್ತಿರೋದಿಲ್ಲ. ಅಂಥ ಆ ಕಾರ್ಯವನ್ನು ನಾವು ಮಾಡಬೇಕು. ಕೇವಲ ಒಂದು ಸೀಮಿತ ಆಗಬಾರ್ದು. ಯಾಕಂದರೆ ನಾವು ಕೇವಲ ವಿಪ್ರರು ಒಂದೇ ಯಾವುದೇ ಒಂದು ಜಾತಿ ಜನಾಂಗಕ್ಕೆ ಸೀಮಿತ ಆಗಬಾರ್ದು. ಯಾಕಂದರೆ ಇವತ್ತು ಹಿಂದೂಸ್ತಾನ ಉಳಿಬೇಕಾದ್ರೆ ಎಲ್ಲ ಹಿಂದೂಗಳು ಕೂಡ ಒಗ್ಗಟ್ಟಾಗಿ ಶ್ರಮಿಸಬೇಕು. ಆ ಶ್ರಮಿಸಿದಾಗ ಪ್ರತಿಯೊಬ್ಬರು ಏನು ಮಾಡಬೇಡಿ, ಒಂದು ಪ್ರತಿ ವಾರ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡಿ, ಒಂದು ಮಠಕ್ಕೆ ಭೇಟಿ ಕೊಡಿ, ಸಾಕು. ನಿಮ್ಮ ನೋಡಿದರೆ ನಿಮ್ಮ ಮಕ್ಕಳು ಅದೇ ಒಂದು ಒಂದು ಪದ್ಧತಿಯನ್ನು ಅನುಸರಿಸ್ತಾರೆ. ಅದರಿಂದ ನಮ್ಮ ಹಿಂದೂ ಸಂಸ್ಕೃತಿ, ಹಿಂದೂ ಉಳಿತು ಅಂತ ಹೇಳ್ತಾ, ನಮ್ಮ ಹಿಂದೂ ರಾಷ್ಟ್ರವಾಗಲಿ ಅಂತ ಹೇಳ್ತಾ ಈ ಒಂದು ನುಡಿ ಸ್ಮರಣೆಯಲ್ಲಿ ಆ ಗುರು ಶ್ರೀ ವಿಠ್ಠಲರ ಮತ್ತು ಸುಮೇಂದ್ರ ತೀರ್ಥರ ಸ್ಮರಣೆಯನ್ನು ಮಾಡಿದಂಥ ಕೇಳಿದಂಥ ತಮಗೆಲ್ಲರಿಗೂ ಭಗವಂತ ಆಯುಷ ಆರೋಗ್ಯ ಕೊಡಲಿ, ನಿಮ್ಮ ಮನೆಯಲ್ಲಿ ನಿರಂತರವಾಗಿ ಶುಭ ಕಾರ್ಯಗಳು ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.